ಪಟ್ಟಣದ ಆರ್ಜಿ ಕ್ಯಾಂಪ್ ರಸ್ತೆಯಲ್ಲಿ ಬರುವ ಶಿರಡಿ ಸಾಯಿಬಾಬಾ ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿನ ಕೃಷಿ ಜಮೀನಿನಲ್ಲಿ ರೈತರು ವಿವಿಧ ಬೆಳೆಗಳಿಗೆ ಸಿಂಪರಣೆ ಮಾಡಿದ ಕೀಟನಾಶಕದ ಅಂಶಗಳು ಶುಕ್ರವಾರ ಈ ಭಾಗದ ಗಾಂಧಿ ಸ್ಮಾರಕ ಶಿಕ್ಷಣ ಸಂಸ್ಥೆ, ಶ್ರೀ ವೆಂಕಟೇಶ್ವರ ಶಿಕ್ಷಣ ಸಂಸ್ಥೆ, ಆರ್ವಿಎಸ್ ಬ್ಲೋಸಮ್ ಶಿಕ್ಷಣ ಸಂಸ್ಥೆಯಲ್ಲಿ ಅಭ್ಯಾಸ ಮಾಡುತ್ತಿರುವ ಕೆಲವು ವಿದ್ಯಾರ್ಥಿಗಳು ಗಂಟಲು ಉರಿ ಹಾಗೂ ವಾಂತಿಯಂತಹ ಲಕ್ಷಣಗಳು ಕಂಡುಬಂದಿದ್ದರಿಂದ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯವರು ಶಾಲೆಗೆ ರಜೆ ಘೋಷಣೆ ಮಾಡಿದ್ದರು. ಈ ಹಿನ್ನೆಲೆಯಲ್ಲಿ ಶನಿವಾರ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಶರಣ ಬಸವರಾಜ್, ಪುರಸಭೆ ಆರೋಗ್ಯ ನಿರೀಕ್ಷಕರಾದ ಮಹೇಶ್ ಕುಮಾರ್, ಶಿಕ್ಷಣ ಸಂಸ್ಥೆಗಳ ಆಡಳಿತ ಮಂಡಳಿಯವರು, ತಹಸೀಲ್ದಾರ್ ಭೀಮರಾಯ ಬಿ ರಾಮಸಮುದ್ರ ಭೇಟಿ ನೀಡಿ ಪರಿಶೀಲಿಸಿದರು. ನಂತರ ತಹಸೀಲ್ದಾರ್ ಭೀಮರಾಯ ಬಿ ರಾಮಸಮುದ್ರ ಮಾತನಾಡಿ, ರಾಸಾಯನಿಕ ಪ್ರಭಾವದಿಂದ ವಿದ್ಯಾರ್ಥಿಗಳ ಆರೋಗ್ಯದ ಮೇಲೆ ಪ್ರಭಾವವಾಗಿತ್ತು. ಆದರೆ ಇಂದು ಆರೋಗ್ಯ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ನಡೆಸಿ ರಾಸಾಯನಿಕ ಅಂಶ ಇಂದು ಕಂಡು ಬಂದಿಲ್ಲ ಎಂದು ತಿಳಿಸಿರುವುದರಿಂದ ಈ ಮೂರು ಶಾಲೆಗಳಿಗೆ ಮಕ್ಕಳ ಪ್ರವೇಶಕ್ಕೆ ಅನುಮತಿ ನೀಡಲಾಗಿದೆ ಹಾಗೂ ಪಕ್ಕದಲ್ಲಿನ ಬಾಲಕಿಯರ ವಸತಿ ನಿಲಯದಲ್ಲಿನ ಮಕ್ಕಳ ಆರೋಗ್ಯದ ಬಗ್ಗೆ ಕೂಡ ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಆ, ನಿನ್ನೆ ಮಾನ್ವಿ ತಾಲೂಕಿನಲ್ಲಿ ಗಾಂಧಿ ಕಾಲೇಜ್ ಮತ್ತು ವೆಂಕಟೇಶ್ವರ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆ, ಸುತ್ತಮುತ್ತ ರೈತರು ಬಳಸಿರ್ತಕ್ಕಂಥ ಕೆಮಿಕಲ್ ವಾಸನೆ ಬಂದಿದೆ ಅಂತೇಳಿ ಒಂದು ಮಾಹಿತಿ ಬಂತು. ಸೊ ಮಾಹಿತಿ ಬಂದ ತಕ್ಷಣ ಒಂದು ಎರಡು ಮಕ್ಕಳಿಗೆ ವಾಂತಿ ಆಗಿತ್ತು ಅಂತೇಳಿ ಸ ಗಮನಕ್ಕೆ ಬಂತು. ಹೀಗಾಗಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಮತ್ತು ನಮ್ಮ ಆರ್ ಐ ಆಗಿ, ನಮ್ಮ ವಿ ಎ ಎಸು ಮತ್ತು ತಾಲೂಕು ಆರೋಗ್ಯ ಟೀಮ್ ಕಳಿಸಿದ್ವಿ. ಸೊ ಅವ್ರ ಗಮನಕ್ಕೆ ತಂದ ತಕ್ಷಣವೇ ಅವ್ರು ಹೇಳಿದರು, ಇದಾಗಿದೆ, ಕ ರೈತರು ಸಿಂಪಡಿಸಿರ್ತಕ್ಕಂಥ ಕೀಟನಾಶಕ ಸ್ಮೆಲ್ ಬರ್ತಾ ಇದೆ ಅಂತೇಳಿ ವರದಿ ಕೊಟ್ಟರು. ಸೊ ಆ ಆಧಾರದ ಮೇಲೇ ಆಡಳಿತ ಶಾಲಾ ಆಡಳಿತ ಮಂಡಳಿಯವರು ರಜಾನ ಘೋಷಣೆ ಮಾಡಿದಿರೋದ್ರಿಂದ ಮತ್ತೊಂದು ಸಾರಿ ಪರಿಶೀಲನೆಗೆ ಬಂದಿದ್ದೀವಿ. ಈಗ ಸದ್ಯ ಯಾವುದೇ ಬ ಸ್ಮೆಲ್ ಆಗಲಿ ಅಥವಾ ಯಾವುದೇ ಬರ್ತಕ್ಕಂಥ ವಾಸನೆ ಇಲ್ಲ. ಹೀಗಾಗಿ ಎಲ್ಲ ಶಾಲಾ ಕಾಲೇಜುಗಳಿಗೆ ಮತ್ತೆ ಯಥಾಸ್ಥಿತಿಯಾಗಿ ಶಾಲಾ ಕಾ ಅವಧಿಗಳ ನಡೀಲಿ ಅಂತೇಳಿ ಎಲ್ಲ ಆಡಳಿತ ಮಂಡಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಸೊ ಇಂದಿನಿಂದ ಯಾವುದೇ ತೊಂದರೆ ಇರಲಾರ್ದೇ ಮುಕ್ತವಾಗಿ ಶಾಲಾ ಕಾಲೇಜುಗಳ ಅವಧಿ ನಡೀತದೆ.
ಸರ್, ಇನ್ನು ಆ ಮಕ್ಕಳು ಇನ್ನೂ ಏನು ಟ್ರೀಟ್ಮೆಂಟ್ ಏನು ಆಗ್ತಿಲ್ಲ ಸರ್?
ಇಲ್ಲ, ಜಸ್ಟ್ ವಾಂತಿ ಆಗಿದೆ ಅಂತೇಳಿ ಈಗೆಲ್ಲ ಟಿ ಎಚ್ ಅವ್ರ ಜೊತೆ ಮಾತಾಡಿದಾಗ ಅಂಥದ್ದೇನು ಘಟನೆ ಏನು ಆಗಿಲ್ಲ. ಜಸ್ಟ್ ವಾಂತಿ ಬಂದಿತ್ತು, ಮತ್ತೆ ರಿಕವರಿ ಆಗಿದ್ದಾರೆ.
ಹೌದು.